ಮಳೆಗಾಲದ ನಾಲ್ಕನೆಯ ದಿನ ಭಾನುವಾರ ಬರಬೇಕೆ? ಕಾಲಿಡಲು ಮನಸ್ಸು ಮಾಡಿದೆ ಹೊರಗೆ. ನನ್ನ ವಯಸ್ಸಿನ ಬಾಲೆಯರ ಸ್ಟೇಟಸ್ಸಿನಲ್ಲಿ ಮಳೆಯಲಿ ಜತೆಯಲಿ ಅದೇ ಹುಡುಗಿ ಬಿಳಿಯುಡುಗೆ. ಕಾಲ್ತೊಳೆದೆ, ಮುಖಕ್ಕೊಂದಿಷ್ಟು ಎರಚಿಕೊಂಡೆ ಕನಸಿನಲ್ಲಿ ಬರುವವನ ಕೂಡ ಸರಸವಾಡಿದಂತೆ. ಕಲ್ಪದಲ್ಲಿ ಬರೆದಿರಬೇಕು ಹೀಗೆ ಕಲ್ಪಿಸಿಕೊಳ್ಳಬೇಕೆಂದು. ಹೊನ್ನಯ್ಯನ ಮನೆಯ ಮೇಲ್ಛಾವಣಿಯ ತುದಿಯಿಂದ ಮೇಲೇಳುತ್ತಿದೆ ಹೊಗೆ ಬುಗ್ಗೆ. ನಾನಿನ್ನೂ ನಿನ್ನೆಯ ತರಗತಿಯಲ್ಲೇ ಇದ್ದೇನೆ. ವಜ್ರಜಂಘ ಶ್ರೀಮತಿಯರ ಸಜ್ಜೆ ಮನೆ ಅದೇ ಇರಬಹುದೇ? ಕೇಶ ಸಂಸ್ಕಾರಕ್ಕೆಂದು ಇರಿಸಿದ ಧೂಪ ಅದೇ ಇರಬೇಕು. ಛೆ, ಉಸಿರು ಕಟ್ಟಿಸಬಹುದು, ತೆಗೆ ಎನ್ನುತ್ತೇನೆ. ಪಂಪನೆದೆಯಲಿ ಈ ದುರಂತ ಚಿತ್ರವ ಬಿತ್ತಿದವರಾರು? ಬದುಕಿಸಬಹುದಿತ್ತವನು, ಕವಿ ಅಲ್ಲವೇ? ಹೊನ್ನಯ್ಯ ದೂರದಲ್ಲಿ ನಿಂತು ಕರೆಯುತ್ತಾನೆ, ಹಲಸಿನ ಬೀಜ ಸುಟ್ಟಿಟ್ಟಿದ್ದೇನೆ ಬಾ ಎಂದು. ಬರಲೇ?